ಪರಾಶರಂ ಮುನಿವರಂ ಕೃತಪೂರ್ವಾತ್ಮಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಲಕ್ಷ್ಮೀನಾರಾಯಣರ ವ್ಯಾಪ್ತವಾದ ಜಗದಗಲವನ್ನೂ ತುಂಬಿಕೊಂಡಿರುವ ರೂಪದ ಅನುಸಂಧಾನವನ್ನ ಮೈತ್ರೇಯರು ವಿದುರನಿಗೆ, ಪರಾಶರರು ಮೈತ್ರೇಯರಿಗೆ ತಿಳಿಸ್ತಾ ಇರುವುದನ್ನ ನಾವು ನೋಡ್ತಾ ಇದ್ದೆವು. ದೇವಸೇನಾ ಶ್ರೀರ್ದೇವಸೇನಾ ವಿಪ್ರೇಂದ್ರ ದೇವಸೇನಾಪತಿರ್ಹರಿ ಅವಷ್ಟಂಭೋ ಗದಾಪಾಣಿರ್ ಶಕ್ತಿರ್ಲಕ್ಷ್ಮೀ ದ್ವಿಜೋತ್ತಮ. ಹಿಂದೆ ಗೌರಿ ಲಕ್ಷ್ಮೀ ಮಹಾಭಾಗ ಅನ್ನುವ ಶಬ್ದವನ್ನ ಹೇಳಿದ್ರು. ಬಹಳ ಜನ ಸರ್ವಮಂಗಲ ಮಾಂಗಲ್ಯ ಅನ್ನುವ ಶಬ್ದ ಅದು ಪಾರ್ವತಿಯ ಕುರಿತಾದದ್ದು, ಯಾಕಂದ್ರೆ ಅಲ್ಲಿ ಗೌರಿ ಅನ್ನುವ ಶಬ್ದ ಇದೆ ಅಂತ ಹಠ ಮಾಡಿದ್ರು. ಆದ್ರೆ ಪುರಾಣ ವೇದವ್ಯಾಸರದ್ದೇ ಮಾತಿನ ಮೂಲಕ ಆ ಅರ್ಥ ಬೇಕಿಲ್ಲ. ಯಾಕೆಂದ್ರೆ ನಾರಾಯಣಿ ಅನ್ನುವ ಶಬ್ದವನ್ನ ನಾರಾಯಣನ ಮಡದಿಯಲ್ಲಿ ಹೇಳ್ಬೋದು ಹೊರತು ರುದ್ರದೇವನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗೌರಿ ಲಕ್ಷ್ಮೀ, ಗೌರಿಯೇ ಲಕ್ಷ್ಮೀ ಅಂದ್ರೆ ಗೌರಿ ಅನ್ನೋ ಶಬ್ದ ಗುಣವಾಚಕವಾಗಿ ತಗೊಳ್ಬೇಕು. ಪಾರ್ವತಿ ಅಂತ ರೂಢಾರ್ಥವನ್ನ ತೆಗೆದುಕೊಂಡಾಗ ಇದೆಲ್ಲ ಅಭಿಪ್ರಾಯ ಗೊತ್ತಾಗಲ್ಲ. ರೂಢಾರ್ಥ ರುದ್ರ ಅಂದ್ರೆ ರುದ್ರದೇವ, ಆದ್ರೆ ಯೋಗಾರ್ಥ ಅಳಿಸುವಂಥದ್ದು ಅಂತ. ಬೆಂಕಿಯೂ ಕೂಡ ಮುಟ್ಟಿದ ತಕ್ಷಣ ಅಳುವಂತೆ ಮಾಡುತ್ತೆ, ಆದ್ರಿಂದಾಗಿ ಬೆಂಕಿಯನ್ನ ರುದ್ರ ಅಂತಾರೆ. ಪ್ರಾಣದೇವನೂ ಕೂಡ ರುದ್ರನೇ, ರೋಗ ಪರಿಹಾರಕನಾದ್ರಿಂದಾಗಿ ರುಜಂದ್ರಾವಯತೆ. ಭಗವಂತನಿಗೂ ರುದ್ರ ಅಂತ ಹೆಸರಿದೆ. ರುದ್ರೋ ಬಹುಶಿರಾ ಬಭ್ರರು ವಿಶ್ವಯೋನಿ ಶುಚಿಶ್ರವಾ. ಅದರಿಂದಾಗಿ ರುದ್ರಾಣಿ ಅಂದ್ರೆ ಲಕ್ಷ್ಮಿಯೇ, ಗೌರಿ ಅಂದ್ರು ಲಕ್ಷ್ಮಿಯೇ, ಶಿವಾನಿ ಅಂದ್ರು ಲಕ್ಷ್ಮಿಯೇ, ಭವಾನಿ ಅಂದ್ರು ಲಕ್ಷ್ಮಿಯೇ. ಯಾಕೆಂದ್ರೆ ಈ ಎಲ್ಲರೂ ಇರುವ ಮುನ್ನ ನಾರಾಯಣನ ಜೊತೆಗೆ ಇದ್ದು ಪ್ರಕೃತಿಯ ನಿರ್ವಹಣೆಯನ್ನ ದೇವರ ಆದೇಶದಂತೆ ನಡೆಸ್ತಾ ಇದ್ದವಳು ಲಕ್ಷ್ಮಿಯೇ. ಆದ್ದರಿಂದ ಗೌರಿ ಅನ್ನುವ ಶಬ್ದ ಇದೆ ಅಂದ ಮಾತ್ರಕ್ಕೆ ಅದು ಪಾರ್ವತಿ ವಾಚಕವಾದ ಶಬ್ದ ಆಗಬೇಕು ಅಂತಿಲ್ಲ. ಅದನ್ನೇ ಈ ಪದ್ಯ ಇಷ್ಟು ಹೊತ್ತು ನಿರೂಪಣೆ ಮಾಡಿದ್ದು. ಸರಿ, ನಾವು ಮುಂದಿನ 27ನೇ ಶ್ಲೋಕ ನೋಡ್ತಾ ಇದ್ದೇವೆ ಅನ್ಸುತ್ತೆ. ಇಲ್ಲೇನಿದೆ?
29ನೇ ಶ್ಲೋಕವಾಗಿ ಕಾಣುತ್ತಿದೆ ಅಲ್ಲಿ. ಶ್ರೀರ್ದೇವಸೇನಾ 28 ಅಲ್ಲಿ. ಶ್ರೀರ್ದೇವಸೇನಾ ವಿಪ್ರೇಂದ್ರ ದೇವಸೇನಾಪತಿರ್ ಹರಿ ಅವಷ್ಟಂಭೋ ಗದಾಪಾಣಿರ್ ಶಕ್ತಿರ್ ಲಕ್ಷ್ಮೀರ್ ದ್ವಿಜೋತ್ತಮ. ದೇವಸೇನನಾದಂತಹ ದೇವಸೇನೆಯ ಸ್ವರೂಪಳಾದಂತಹ ಲಕ್ಷ್ಮಿ ಅದನ್ನು ನಿರ್ವಹಣೆ ಮಾಡಿದರೆ, ದೇವಸೇನಾ ಅಂತ ಒಬ್ಬಳು ಹೆಣ್ಮಗಳೇ ಇದ್ದಾಳೆ, ದೇವಸೇನೆಯ ಅಭಿಮಾನಿನಿ, ಅವಳನ್ನು ನೋಡ್ಕೊಳ್ಳಿಕ್ಕೆ ನೆಲೆ ಆದವನು ಷಣ್ಮುಖ, ಅಂದಾಗಿ ದೇವಸೇನಾಪತಿ ಸ್ಕಂದ ಅಂತ ಕರೀತಾರೆ. ಇಲ್ಲಿ ಸ್ವತಃ ದೇವಸೇನೆಯಾಗಿ ಅದರ ಒಳಗೆ ಇರುವ ಅಂತರ್ಯಾಮಿಯಾಗಿ ಲಕ್ಷ್ಮಿ ಇದ್ರೆ ದೇವಸೇನಾಪತಿಯಾಗಿ ಸ್ಕಂದನಲ್ಲಿ ಭಗವಂತ ನೆಲೆಸಿದ್ದಾನೆ ಅನ್ನೋದನ್ನ ನಿರೂಪಣೆ ಮಾಡಿದ್ರು. ದೇವಸೇನಾಪತಿರ್ ಹರಿಹಿ ಅವಷ್ಟಂಭೋ ಗದಾಪಾಣಿಹಿ, ಪೌರುಷದ ಸ್ವರೂಪನಾಗಿ ಭಗವಂತನೇ ಇದ್ದಾನೆ ಗದಾಪಾಣಿಯಾಗಿ. ಆ ಪೌರುಷಕ್ಕೆ ಒಳಗಿನಿಂದ ಶಕ್ತಿ ಬೇಕಲ್ಲ, ಅವಳು ಸ್ವತಃ ಶಕ್ತಿಯಾಗಿ ನೆಲೆಸಿದ್ದಾಳೆ. ಪೌರುಷ ಮತ್ತು ಶಕ್ತಿ ಇವೆರಡು ದಾಂಪತ್ಯದ ರೂಪದಲ್ಲಿ ಇರುವುದಾದ್ರಿಂದ ಜಗತ್ನಲ್ಲಿ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡೀತೆ. ಹೇ ದ್ವಿಜೋತ್ತಮ, ಶಕ್ತಿ ಲಕ್ಷ್ಮಿ ಅವಷ್ಟಂಭೋ ಗದಾಪಾಣಿ. ಆ ಚಟುವಟಿಕೆಗೆ ಬೇಕಾದ ಪೌರುಷವನ್ನ ನಾರಾಯಣ ನಿರೂಪಣೆ ಮಾಡಿದ್ರೆ ಆ ಪೌರುಷಕ್ಕೆ ಬಲವನ್ನ ತುಂಬುವ ಶಕ್ತಿ ಸ್ವರೂಪಿಣಿಯಾಗಿ ಲಕ್ಷ್ಮಿ ಇದ್ದಾಳೆ ಅನ್ನೋದನ್ನು ನಿರೂಪಣೆ ಮಾಡಿದ್ರು. ಕಾಷ್ಠ ಲಕ್ಷ್ಮೀರ್ ನಿಮೇಶೋಸೌ ಮುಹೂರ್ತೋಸೌ ಕಲಾತು ಸಾ ಜ್ವಾಲಾ ಲಕ್ಷ್ಮೀರ್ ಪ್ರದೀಪೋಸೌ ತಸ್ಯಾ ಸರ್ವೇಶ್ವರೋ ಹರಿ. ಇವಳು ಕಾಷ್ಠ ಆದ್ರೆ ಭಗವಂತ ನಿಮೇಶ, ಇವನು ಮುಹೂರ್ತ ಆದ್ರೆ ಅವಳು ಕಲೆ, ಇವನು ಹಗಲಾದ್ರೆ ಅವಳು ರಾತ್ರಿ. ಜ್ವಾಲಾ ಲಕ್ಷ್ಮೀ ಪ್ರದೀಪೋಸೌ, ಬೆಂಕಿಯಾಗಿ ನಾರಾಯಣ ನಿಂತ್ರೆ ಅದರ ನಾಲಿಗೆಗಳಾಗಿ ಜ್ವಾಲೆಯಂತೆ ಲಕ್ಷ್ಮಿ ಇದ್ದಾಳೆ. ಕಾಷ್ಠ ಲಕ್ಷ್ಮೀ ನಿಮೇಶೋಸೌ. ಕಾಷ್ಠ ಅಂತ ಅನ್ನೋದು ಕಾಲದ ಒಂದು ವಿಭಾಗ, ಅದರ ನೆಕ್ಸ್ಟ್ ವಿಭಾಗ ನಿಮೇಶ, ಅದರ ನೆಕ್ಸ್ಟ್ ವಿಭಾಗ ಕಲಾ, ಅದರ ನೆಕ್ಸ್ಟ್ ವಿಭಾಗ ಮುಹೂರ್ತ. ಹೀಗೆ ಕಲೆ ಅವಳಾಗಿ, ಮುಹೂರ್ತ ಭಗವಂತನಾಗಿ, ಕಲಾ ಸ್ವರೂಪವಾಗಿ ಜ್ವಾಲ ಇದ್ರೆ ಅದು ಬೆಳಕಾಗಿ ಪ್ರದೀಪ, ಬೆಳಕಾಗಿ ನಾರಾಯಣ ಇದ್ದಾನೆ. ಜ್ವಾಲಾ ಲಕ್ಷ್ಮೀ ಪ್ರದೀಪೋಸೌ ತಸ್ಯಾ ಸರ್ವೇಶ್ವರೋ ಹರಿ.
ಅವನು ಬೆಳಗುವ ಬೆಂಕಿ, ಇವಳು ಜ್ವಾಲೆ. ಅವನು ಮುಹೂರ್ತ, ಇವಳು ಕಲೆ. ಅವಳು ಲತೆ, ನಾರಾಯಣ ವೃಕ್ಷ. ಲತಾಭೂತ ಜಗನ್ಮಾತಾ ಶ್ರೀ ವಿಷ್ಣು ದ್ರುಮ ರೂಪ ಭಾಕ್. ಎಷ್ಟು ಚಂದ. ಒಂದು ಮರ ಅಂದ್ರೆ ಅದು ವಿಷ್ಣುವಿನ ರೂಪ ಅಂತ, ಅದಕ್ಕೊಂದು ಬಳ್ಳಿ ಅಂಟಿದೆ ಅಂದ್ರೆ ಅಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ ಅರ್ಥ. ಒಬ್ಬ ಖುಷಿ ಪಡುವವನಿಗೆ ಪ್ರಕೃತಿಯನ್ನ ನೋಡಿದಾಗ ಇಷ್ಟೇ ಗೊತ್ತಾದ್ರೆ ಸಾಕು, ಮರ ಇದೆ, ಮರವನ್ನು ಅಂಟಿಕೊಂಡ ಬಳ್ಳಿ ಇದ್ದಾಳೆ, ಮರದಲ್ಲಿ ನಾರಾಯಣನೇ ಆ ಫಲವನ್ನ ಕೊಡ್ಲಿಕ್ಕಾಗಿ ನೆಲೆಸಿದ್ದಾನೆ, ಅವನ ಮಡದಿಯಾದ ಲಕ್ಷ್ಮಿ ಬಳ್ಳಿಯಾಗಿ ನಾರಾಯಣನನ್ನ ಇನ್ನಿಲ್ಲದಂತೆ ಗಟ್ಟಿಯಾಗಿ ಅಪ್ಪಿಕೊಂಡಿದ್ದಾಳೆ. ಇದು ಅವರಿಬ್ಬರದ್ದೇ ಆದ ಅಪೂರ್ವ ದಾಂಪತ್ಯ ಅಂತ ಭಾವಿಸಿ ಅದಕ್ಕೆ ಶರಣಾದ್ರೆ ತನ್ನ ಬದುಕಿನಲ್ಲೂ ಅಂತಹ ದಾಂಪತ್ಯದ ಸೌಖ್ಯವನ್ನ ಎಂದೂ ಕಳ್ಕೊಳ್ಳಲ್ಲ ಯಾವ ವ್ಯಕ್ತಿಯು ಕೂಡ. ಅಥವಾ ತನ್ನ ಮಾತು ಮನಸ್ಸಿಗಿರುವ ದಾಂಪತ್ಯವನ್ನ ಮಿಸ್ ಮಾಡ್ಕೊಳ್ಳಲ್ಲ, ಅಥವಾ ತನ್ನ ಮನಸ್ಸಿಗೂ ಮಾತಿಗೂ ಇರುವ ದೋಷಗಳನ್ನ ಕಳೆದುಕೊಳ್ತಾನೆ, ಅಥವಾ ತನ್ನ ಕ್ರಿಯೆ ಮತ್ತು ಮಾತಿಗೆ, ಮಾತು ಮತ್ತು ಮನಸ್ಸಿಗೆ, ಮನಸ್ಸು ಮತ್ತು ಮಾತಿಗೆ, ಮಾತಿಗೆ ಮತ್ತು ಕ್ರಿಯೆಗೆ ಎಲ್ಲದಕ್ಕೂ ಒಂದು ಅನ್ಯೋನ್ಯವಾದ ಬಾಂಧವ್ಯ ಇರಬೇಕು ಅಂತಂದ್ರೆ ಲಕ್ಷ್ಮೀನಾರಾಯಣನನ್ನು ಚಿಂತಿಸುವ ವಿಧಿಯನ್ನ ಈ ಅಧ್ಯಾಯ ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದೆ. ಇಲ್ಲಿರುವ ಇಷ್ಟೇ ಪದ್ಯವನ್ನ ಗಟ್ಟಿಯಾಗಿ ಅನುಸಂಧಾನ ಮಾಡಿದ್ರೆ ದಾಂಪತ್ಯದ ಸೌಖ್ಯದಲ್ಲಿ ಎಲ್ಲ ದೋಷಗಳು ಕೂಡ ದೂರ ಆಗತ್ತೆ. ತಸ್ಯಾ ಸರ್ವೇಶ್ವರೋ ಹರಿ, ಅವನು ಎಲ್ಲದರ ಒಡೆಯನೂ ಆಗಿದ್ದಾನೆ. ಲತೆಯಾಗಿ ಜಗನ್ಮಾತೆ ಆದರೆ ನಾರಾಯಣ ದ್ರುಮರೂಪ ಭಾಕ್. ದ್ರುಮ ಅಂದ್ರೆ ಮರ, ಹೂ ಬಿಡದೆ ಹಣ್ಣು ಕೊಡುವ ಮರಗಳ ಸ್ವರೂಪದಲ್ಲಿ ಭಗವಂತ ವಿಷ್ಣು ರೂಪದಿಂದ ಇದ್ದಾನೆ. ವಿಭಾವರಿ ಶ್ರೀ, ವಿಭಾವರಿ ಅಂದ್ರೆ ರಾತ್ರಿ, ದಿವಸಃ ದೇವಃ ಚಕ್ರಗದಾಧರಃ, ಚಕ್ರ ಮತ್ತು ಗದೆಯನ್ನ ಹಿಡಿದುಕೊಂಡು ಬೆಳಕನ್ನ ಲೋಕಕ್ಕೆ ಚೆಲ್ಲುತ್ತಿರುವಂತಹ ಹಗಲಿನ ಅಭಿಮಾನಿಯಾದ ನಾರಾಯಣನು ದೇವನಾದರೆ, ಚಕ್ರಗದಾಧರನಾಗಿ ನಿಂತರೆ ಅದರ ವಿರುದ್ಧ ಭಾವವೆನಿಸಿದ ಕತ್ತಲೆಯ ವಿಭಾವರಿ ಎಂತ ಚಂದದ ಹೆಸರು ಲಕ್ಷ್ಮಿಗೆ. ವಿಭಾವರಿ, ತಮಃ ಅಂತ ಹೇಳಲಿಲ್ಲ, ವಿಭಾವರಿ ವಿಗತವಾದ ವಿಭಾವರಿ ಶ್ರೀ ದಿವಸಃ ದೇವಶ್ಚಕ್ರ ಗದಾಧರ ವರಪ್ರದೋ ವರೋ ವಿಷ್ಣು ವಧೂರ್ ಪದ್ಮವನಾಲಯ.
ವರಪ್ರದನಾಗಿ ಎಲ್ಲರಲ್ಲಿ ವರನಾಗಿ ನಾರಾಯಣ ಇದ್ರೆ, ಅಂದ್ರೆ ಮದುವೆಯಲ್ಲಿ ವರನಾಗಿ ಅದರ ವಧುವಿನಲ್ಲಿ ಸ್ವತಃ ಲಕ್ಷ್ಮಿಯೇ ನೆಲೆಸಿದ್ದಾಳೆ. ಪದ್ಮ ವನಾಲಯ. ಇದು ಮತ್ತೊಂದು ದಾಂಪತ್ಯದ ಸೌಖ್ಯವನ್ನ ನಿರೂಪಣೆ ಮಾಡಿದ್ರು. ಹಗಲು ರಾತ್ರಿ ಆಯ್ತು. ಒಂದು ಮದುವೆಗೆ ಹೋಗ್ತೇವೆ ಅಂದ್ರೆ ಅಲ್ಲಿ ಗಂಡು ಹೆಣ್ಣಿದೆ ಅಂದ್ರೆ ಅದು ಲಕ್ಷ್ಮೀನಾರಾಯಣರ ರೂಪ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದೇ ಕಾರಣಕ್ಕೆ. ನಂದ ಸ್ವರೂಪಿ ಭಗವಾನ್ ನಂದಿ ಶ್ರೀರೂಪ ಸಂಸ್ಥಿತ. ಆನಂದ ಅದು ನಾರಾಯಣ, ರತಿ ಅದು ಲಕ್ಷ್ಮಿ. ಆನಂದ ರತಿಗಳೇ ದಂಪತಿಗಳಾಗಿ ಇದ್ರೆ ಅವರ ದಾಂಪತ್ಯದ ಭೋಗದಲ್ಲೂ ಕೂಡ ಲೋಪದೋಷಗಳಿದ್ರೆ ಅದು ಕಳೆದು ಹೋಗುತ್ತೆ ಅಂತ ಗೊತ್ತಾಗತ್ತೆ. ಧ್ವಜಶ್ಚ ಪುಂಡರೀಕಾಕ್ಷ ಪತಾಕಾ ಕಮಲಾಲಯ. ಉದ್ದನೆಯ ಧ್ವಜವಾಗಿ ಪುಂಡರೀಕಾಕ್ಷ ನಿಂತಿದ್ರೆ ಆ ಧ್ವಜಕ್ಕೆ ಅಂಟಿಸಿದ ಒಂದು ಬಟ್ಟೆ ಪತಾಕೆಯಾಗಿ ಸ್ವತಃ ಕಮಲಾಲಯ ಲಕ್ಷ್ಮಿ ಅಲ್ಲಿ ನೆಲೆಸಿದ್ದಾಳೆ. ಧೃತಿರ್ಲಕ್ಷ್ಮೀ ಜಗಚ್ಚೇಷ್ಟ ವಾಯು ಸರ್ವತ್ರ ಗೋ ಹರಿ. ಧೃತಿ ಅನ್ನುವುದು ದೃಢವಾದ ನಿರ್ಧಾರ ಲಕ್ಷ್ಮಿ ಆದರೆ, ಜಗಚ್ಚೇಷ್ಟ ಇಡೀ ಜಗತ್ತಿಗೆ ಚಟುವಟಿಕೆಯನ್ನು ಹುಟ್ಟು ಹಾಕುವ ಬಂಧಿಸುವ ವಾಯುವಾಗಿ ಎಲ್ಲೆಡೆ ತುಂಬಿದ ಹರಿ ಇಲ್ಲಿ ನಿರೂಪಿಸುವ ತಾಕತ್ತೇ ಬೇರೆ ತರ. ಸರ್ವತ್ರಗೋ ಹರಿ, ಎಲ್ಲ ಕಡೆಗೆ ಹೋಗ್ಲಿಕ್ಕೆ ಅಧಿಕಾರ ಇರುವಂತಹವನು ಹರಿ. ಅದರಿಂದಾಗಿ ಎಲ್ಲದರ ಚೇಷ್ಟೆಯನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಚೇಷ್ಟೆ ದೃಢವಾಗಿ ಇಂತಿಂತದ್ದಕ್ಕೆ ಇದಿದೇ ಅರ್ಥ, ಅಥವಾ ಇಂತಿಂತ ಪ್ರಾಣಿಗಳಿಗೆ ಇಂತಿಂತದ್ದೇ ಚೇಷ್ಟೆ ಯೋಗ್ಯ, ಈ ಚೇಷ್ಟೆಯಿಂದಲೇನೆ ಮುಂದಿನ ಕಾರ್ಯಗಳೆಲ್ಲ ದೃಢವಾಗಿ ಮುಂದುವರಿಯುವುದು ಸಾಧ್ಯ ಅನ್ನುವ ಧೃತಿಯಾಗಿ ಲಕ್ಷ್ಮಿ ನೆಲೆಸಿದ್ದಾಳೆ. ಧೃತಿರ್ಲಕ್ಷ್ಮಿ ಜಗಶ್ಚೇಷ್ಟ ವಾಯು ಸರ್ವತ್ರಗಃ ಹರಿ. ನರಸ್ವರೂಪಿ ಭಗವಾನ್ ಶ್ರೀನಾರಿ ರೂಪ ಸಂಸ್ಥಿತ. ನರನಾಗಿ ನರರೂಪನಾಗಿ ಭಗವಂತನೇ ಸ್ವತಃ ಇದ್ದಾನೆ. ನರನ ಮಡದಿಯಾದಾಗ ನಾರಿ ಶ್ರೀ ರೂಪ ಸಂಸ್ಥಿತ, ಹೆಣ್ಣಾಗಿ ಸ್ವತಃ ಶ್ರೀಗೆ ನಾರಾಯಣನೇ ನಿಂತಿದ್ದಾನೆ. ನಾರಾಯಣನಿಗೆ ನಾರಿ ರೂಪಳಾಗಿ ಶ್ರೀಹಿ ಒದಗಿದ್ದಾಳೆ. ಕೃಷ್ಣ ತೃಷ್ಣ ಲಕ್ಷ್ಮೀ ಜಗತ್ಸ್ವಾಮಿ ಲೋಭೋ ನಾರಾಯಣ ಪರ. ತೃಷ್ಣಾ ಲಕ್ಷ್ಮೀ, ತೃಷ್ಣ ಅಂದ್ರೆ ಬಾಯಾರಿಕೆ, ತೀವ್ರವಾದ ತೃಷೆ. ಜಗತ್ಸ್ವಾಮಿಯಾಗಿರುವ ಭಗವಂತ ನಾರಾಯಣ ಪರಹ ಲೋಭ, ಅವಳು ತೃಷ್ಣೆಯಾದರೆ ಇವನು ಲೋಭವಾಗಿದ್ದಾನೆ. ಲಕ್ಷ್ಮಿ ರತಿಯಾಗಿದ್ರೆ ಇವಳು ರಾಗವಾಗಿ, ಈ ಭಗವಂತ ರಾಗವಾಗಿದ್ದಾನೆ. ಅಂದ್ರೆ ಇದೆಲ್ಲವೂ ಕೂಡ ಅವನು ಯಾರು ಇವಳು ಯಾರು ಅನ್ನೋದನ್ನ ಹೇಳಲಿಕ್ಕೆ ಹೊರಟಾಗ ಕೆಲವು ಸಂಗತಿಗಳು ಬಹಳ ಸರಳವಾಗಿ ಇದ್ರೂ ಕೂಡ ನಾವು ಅದನ್ನ ಅನುಸಂಧಾನ ಮಾಡುವ ವಿಷಯದಲ್ಲಿ ಅರಿವಿಲ್ಲದೆ ಇದ್ರೆ ಅದು ಸುಮ್ಮನೆ ಒಂದು ಸಮಯ ಸಂಹಾರದ ಕಾರ್ಯವಾಗಿ ಕಾಣುತ್ತೆ. ಆದ್ರೆ ಆಚಾರ್ಯರು ವೇದವ್ಯಾಸರು ಅದಕ್ಕೊಂದು ಬೇರೆನೇ ರೂಪ ಕೊಟ್ಟರು. ಯಾವ ಸ್ಥಿತಿಯಲ್ಲಿದ್ರು ಲಕ್ಷ್ಮೀನಾರಾಯಣರನ್ನು ಚಿಂತನೆ ಮಾಡಬಹುದು. ಇದರ ಮೇಲೆ 100 ತರದ ಆಲೋಚನೆ ಮಾಡಬಹುದು. ಇದು ಇಷ್ಟೇ ಇದರ ಫಲ ಅಲ್ಲ. ನಾವು ಉಪಾಸನೆ ಮಾಡಬೇಕಾದ ಲೋಕದ ಪ್ರಥಮ ದಾಂಪತ್ಯದ ವ್ಯಾಪ್ತಿ ಜಗತ್ತಿನ ಎಲ್ಲಿ ಎಲ್ಲ ಹರಿದು ಬಂದಿದೆ ಅನ್ನೋದಕ್ಕೆ ಈ ಮಾತು ಬಂತು. ರತಿರಾಗೌಚ ಧರ್ಮಜ್ಞ, ರತಿ ಮತ್ತು ರಾಗ ಇಬ್ರು ಸೇರಿ ಜಗತ್ತಾಗಿದ್ದಾರೆ. ಲಕ್ಷ್ಮೀರ್ ಗೋವಿಂದ ಏವಚ, ಯಾರವರಿಬ್ರು? ಲಕ್ಷ್ಮೀ ರತಿ ಆದ್ರೆ ರಾಗ ಗೋವಿಂದ. ಕಿಂವಾತ್ರ ಬಹುನೋಕ್ತೇನ ಸಂಕ್ಷೇಪೇಣೇದ ಮುಚ್ಚತೆ. ಎಷ್ಟು ಅಂತ ಹೇಳಿ ಭಗವಂತನ ರೂಪದ ವ್ಯಾಪ್ತಿಯನ್ನ, ಲಕ್ಷ್ಮಿಯ ಸಹಕಾರವನ್ನ ಜೋಡಿಯಾಗಿ ಇದ್ದು ಎಲ್ಲೆಡೆ ತಾನು ಒಂದು ರೂಪದಿಂದ ಸೇವೆ ಮಾಡುವುದನ್ನ ಎಷ್ಟು ಹೇಳ್ಬೋದು? ಅದು ಹೇಳಿ ಮುಗಿಸುವಂತಹದ್ದಲ್ಲ. ಕಿಂವಾತ್ರ ಬಹುನೋಕ್ತೇನ ಸಂಕ್ಷೇಪೇಣ ಇದು ಮುಚ್ಚತೆ. ಬಹಳ ಸಂಕ್ಷೇಪವಾಗಿ ಮಾತು ಹೇಳಿದ್ದೇವೆ, ಇನ್ನು ಹೇಳಿ ತುಂಬಾ ಇದೆ. ದೇವತಿರ್ಯಂಗ್ ಮನುಷ್ಯೇಷು ಪುಂನಾಮ ಭಗವಾನ್ ಹರಿ ಸ್ತ್ರೀರೂಪಿಣಿ ಶ್ರೀರ್ಮೈತ್ರೇಯ ನಾನಯೋರ್ ವಿದ್ಯತೆ ಪದಂ. ಹೆಚ್ಚು ಬಿಡಿಸಿ ಏನು ಹೇಳುದು? ದೇವತೆಗಳು, ಮನುಷ್ಯರು, ಪ್ರಾಣಿಗಳು ಎಲ್ಲದರಲ್ಲೂ ಪುರುಷರು ಅಂತ ಯಾರಿದ್ದಾರೋ ಅವರು ನಾರಾಯಣರು, ಸ್ತ್ರೀಯರು ಅಂತ ಯಾರಿದ್ದಾರೋ ಅವರಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ. ಹೀಗೆ ಎಲ್ಲೆಡೆ ಎಲ್ಲರೂ ತುಂಬಿಕೊಂಡಿದ್ದಾರೆ. ಇದಕ್ಕಿಂತ ಹಿರಿಯದಾದ ಮತ್ತೊಂದು ತತ್ವವನ್ನ ನಾವು ಅನುಸಂಧಾನ ಮಾಡ್ಲಿಕ್ಕೆ ಹುಡುಕ್ಬೇಕಾಗಿಲ್ಲ. ಇದೇ ಮಹಾತತ್ವವನ್ನ ಎಲ್ಲೆಡೆ ಅನುಷ್ಠಾನ ಮಾಡಿದ್ರೆ ನಮ್ಮ ಬದುಕಿನುದ್ದಕ್ಕೂ ಅವರಿಬ್ಬರ ಹರಿರಮಾಮನ ಪ್ರಿಯಮುತ್ತಮಾರ್ಥಂ, ಹರಿರಮೆಯರ ಮನಸ್ಸು ಮೆಚ್ಚಿತು ಅಂದ್ರೆ ಬದುಕು ಬೆಳೆಯಿತು ಬೆಳಗಿತು ಅಂತ ಅರ್ಥ. ಇಷ್ಟು ಇಲ್ಲಿಗೆ 8ನೇ ಅಧ್ಯಾಯ ಮುಕ್ತಾಯ ಆಗುತ್ತೆ. ಮತ್ತೆ 9ನೇ ಅಧ್ಯಾಯದ ಚಿಂತನೆಯನ್ನು ನಾಳೆಯಿಂದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.